ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಸ್ನೇಹಿತರೆ, ಈ ದಿನ ನಮಗೆ ದೇವರ ಮಕ್ಕಳಿಗೆ ಆ, ನೋಡಿ ನಮ್ಮ ವೃದ್ಧರು ದೇವರ ಮಕ್ಕಳಿಗೆ ಅನಾಥರಿಗೆ ನಮ್ಮ ಎಂ ಟಿ ಬಿ ನಾಗರಾಜ್ ಅಪ್ಪಾಜಿಯವರು ಮಾಜಿ ಸದಸ್ಯರು ನೋಡಿ ಇಷ್ಟು ದೇವರ ಮಕ್ಕಳಿಗೆ ಆ, ರೇಷನ್ ದಿನಸಿ ಸಾಮಗ್ರಿಗಳು ಕೊಡಿಸಿದ್ದಾರೆ. ಬಡವರು ಬಂದು ಇವತ್ತು ನಮ್ಮ ಆಶ್ರಮ ಗುರುತಿಸಿ ಇವತ್ತು ನೋಡಿ ಎಷ್ಟೋ ಹಲವಾರು ಆಶ್ರಮಗಳಿಗೆ ರೇಷನ್ ದಿನಸಿ ಸಾಮಗ್ರಿಗಳು ಕೊಡಿಸ್ತಾ ಇದ್ದಾರೆ ಅಪ್ಪಾಜಿ. ನನಗಂತೂ ತುಂಬ ತುಂಬ ಖುಷಿ ಆಯ್ತು ಇವತ್ತು ನಿಮ್ಮನ್ನು ಮೀಟ್ ಮಾಡಿ, ಇವತ್ತು ನಿಮ್ಮ ನಿಮ್ಮ ಮನೆ ಹತ್ರ ಬಂದು ಇವತ್ತು ನಾವು ನಿಮ್ಮನ್ನು ಮೀಟ್ ಮಾಡಿ ಇವತ್ತು ನಮ್ಮ ಆಶ್ರಮಕ್ಕೆ ಏನೇನು ಬೇಕು ಅಂತ ಕೇಳಿ, ಯಾವ ರೀತಿ ನಡೆಸ್ತಾ ಇದೆಯಾ ಅಂತ ಕೇಳಿ, ಯಾವ ಏನೇನು ಬೇಕು ಅಂತ ಎಲ್ಲ ಏ ಬರೆಸ್ಕೊಂಡು ನನ್ನ ಹತ್ರ ಇವತ್ತು ನಮ್ಮ ಆಶ್ರಮಕ್ಕೆ ದೇವರ ಮಕ್ಕಳಿಗೆ ಅಗತ್ಯವಾದ ವಸ್ತುಗಳನ್ನು ಕಳಿಸಿದ್ರ ಅಪ್ಪಾಜಿ. ನಿಮಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚೆಚ್ಚು ಈ ಥರ ಸಮಾಜಮುಖಿ ಕೆಲಸಗಳನ್ನು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ನಿಮಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚೆಚ್ಚು ಕಾಪಾಡಲಿ, ನಿಮಗೆ ಇನ್ನೂ ಶಕ್ತಿ ಕೊಡಲಿ ಆ ದೇವರು. ಎಷ್ಟೋ ಬಡವ್ರ ಮಕ್ಕಳಿಗೆ, ಎಷ್ಟೋ ಆ, ಆಶ್ರಮಗಳಿಗೆ ಬಡವ್ರ ಮಕ್ಕಳಿಗೆ ನೀವು ಸೇವೆ ನಾವು ಸಲ್ಲಿಸ್ಕೊಂಡು ಹೋಗ್ತಾ ಇದ್ರೆ ನಾನು ಎಲ್ಲ ವಿಡಿಯೋಗಳಲ್ಲೂ ನೋಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ನ್ಯಾ- ಅಪ್ಪಾಜಿ thank you, thank you ಅಪ್ಪಾಜಿ. ನಮ್ಮ ಆಶ್ರಮಕ್ಕೆ ಕಳಿಸಿದ್ರೆ ಇಷ್ಟು ಐಟಮನ್ನು ನಮ್ಮ ದೇವರ ಮಕ್ಕಳಿಗೆ ನೋಡಿ, ಇವರೆಲ್ಲ ರೋಡಲ್ಲಿ ಇರ್ತಕ್ಕಂಥ ಜನರಿಗೆ ನಾನು ಕರೆದುಕೊಂಡು ಬಂದು ಆಟೋ ಡ್ರೈವರ್ ಆಗಿ ಒಂದು ಸಣ್ಣ ಸೇವೆಯನ್ನು ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ. ಅದನ್ನ ಗುರುತಿಸಿ, ನಮ್ಮ ಆಶ್ರಮನ ಗುರುತಿಸಿ ನೀವು ಕರೆಸಿ, ನಿಮ್ಮ ಮನೆ ಮನೆ ಹತ್ರ ಕರೆಸಿ ಈ ದಿನ ನಮಗೆ ಇಷ್ಟು ರೇಷನ್ ಅನ್ನ ಕಳಿಸಿದ್ರ ನಮಗೆ ತುಂಬಾ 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 ಖುಷಿ ಆಗ್ತಿದೆ. ಯಾಕಂದ್ರೆ ಈ ತರ ನಿಮ್ ತರ ಸಮಾಜ ಕೆಲಸಗಳನ್ನ ಮಾಡಬೇಕು ಹಲವಾರು ಜನ ನೀವು ಮಾಡ್ತಾ ಇದ್ದೀರಾ, ನಮಗೆ ತುಂಬಾ ತುಂಬಾ ಖುಷಿ ಆಗ್ತಿದೆ ಅಪ್ಪಾಜಿಯವರೇ. ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ ಎಲ್ಲ ಜನರು, ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು.